ಸರ್, ಈಗ ಕೇವಲ Mysore Sandal Soap ಅಷ್ಟೇ ಅಲ್ಲ, ನಮ್ಮಲ್ಲಿ ತುಂಬಾ ಬ್ರ್ಯಾಂಡ್ಗಳಿದಾವೆ, ದೇಸಿ ಬ್ರ್ಯಾಂಡ್ಗಳಂತ ಕರೆಸ್ಕೊಂಡಿರೋದಿದೆ. ಆದ್ರೆ ಯಾವುದೇ ದೇಸಿ ಬ್ರ್ಯಾಂಡ್ಗಳು ಕೂಡ ಇವತ್ತು ವಿದೇಶದ ಮಟ್ಟದಲ್ಲಿ ಒಂದು ಪ್ರಖ್ಯಾತಿಯನ್ನ ಪಡೆದುಕೊಳ್ತಾ ಇಲ್ಲ, ಅದಕ್ಕೆ ಆದಂತಹ ಒಂದು ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲ. ಏನ್ ಮಾಡ್ಬೇಕಾಗತ್ತೆ ನಿಮ್ಮ ಪ್ರಕಾರ?
ಸರ್, ಈಗ ನಾವು ಬಂದಾಗೂ ಕೂಡ ನಮ್ಮ ಎರಡ್ ಸಾವಿರ ಕೋಟಿ ವಹಿವಾಟಿನಲ್ಲಿ ಕೇವಲ ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದ್ರೆ ಇಪ್ಪತ್ತೈದು ಕೋಟಿ ಮಾತ್ರ ನಾವು ಎಕ್ಸ್ಪೋರ್ಟ್ ನಲ್ಲಿ ಇದ್ದೀವಿ ಸರ್. ಕೇವಲ ಇಪ್ಪತ್ತೈದು ಕಂಟ್ರೀಸ್ ಅಲ್ಲಿ ಇದ್ದೀವಿ. ನೀವು ನೀವು ತುಂಬಾ ಕರೆಕ್ಟ್ ಆಗಿ ಹೇಳಿದ್ರಿ, ಜಾಗತಿಕ ಮಟ್ಟದಲ್ಲಿ ನಮ್ಮ ಅಪಿಯರೆನ್ಸ್ ಬಹಳ ಮುಖ್ಯ ಆಗುತ್ತೆ. ಜಾಗತಿಕ ಮಟ್ಟದಲ್ಲಿ ಹೋಗ್ಬೇಕು ಅನ್ನೋದು ನಮ್ಮ ಶ್ರೀಯುತ ಎಂ ಬಿ ಪಾಟೀಲ್ ಸಾಹೇಬ್ರ ಕನಸಾಗಿತ್ತು. So product quality, product appearance, product finishing ಮತ್ತು ಬ್ರ್ಯಾಂಡಿಂಗ್ ಇವೆಲ್ಲವೂ ಆಗ್ಬೇಕಾಗಿತ್ತು. ಅದು ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಆಗಿದ್ದಿಲ್ಲ ಸರ್. ಅದಕ್ಕೆ ಸಾಹೇಬರು ಏನಂತ ಹೇಳಿದ್ರು, ಆ ಆ ರೀತಿಯ ಒಂದು ಬ್ರ್ಯಾಂಡಿಂಗ್ ಮಾಡಿಸಿ, ಆ ರೀತಿಯ ಕ್ವಾಲಿಟಿನ ಮಾಡಿ, ಮತ್ತೆ ಆ ಪ್ಲಾಟ್ಫಾರ್ಮ್ಗಳಲ್ಲಿ ನೀವು ಎಂಟ್ರಿ ಆಗಬೇಕು. ನೋಡಿ, ಎರಡು ವರ್ಷಗಳ ಹಿಂದ್ಗಡೆ ನಾವು ಮಾಡರ್ನ್ ಟ್ರೇಡ್ ಮತ್ತೆ ಇ ಕಾಮರ್ಸ್ ಅಲ್ಲಿ ಇರಲಿಲ್ಲ. ಕಳೆದ ಹಿಂದಿನ ವರ್ಷದಲ್ಲಿ ನಾವು ಮುನ್ನೂರ ಐವತ್ತು ಕೋಟಿಯಷ್ಟು ಇ ಕಾಮರ್ಸ್ ಮತ್ತು ಮಾಡರ್ನ್ ಟ್ರೇಡ್ ಅಲ್ಲಿ ಬಿಸ್ನೆಸ್ ಮಾಡಿದೀವಿ. ಈ ವರ್ಷ ಭಗವಂತನ ದಯೆ ಇದ್ರೆ ಐದ್ನೂರು ಕೋಟಿಗೂ ಹೆಚ್ಚಿಗೆ ದಾಟ್ತೀವಿ. ಎರಡ್ ಸಾವಿರದ ಈ ಮೂವತ್ತರಷ್ಟಿಗೆ K S D L company ಐದು ಸಾವಿರ ಕೋಟಿ ವ್ಯಾಪಾರ ಮಾಡಿ ನಮ್ಮದೇ ಆದಂತಹ ಒಂದು ಛಾಪನ್ನಾಗಿ ಮೂಡಿಸುವ ಎಲ್ಲ ಒಂದು ಎಲ್ಲ ಗುರಿ ಮತ್ತೆ ನನಗೆ ಆ ನಂಬಿಕೆ ನಮ್ಮಲ್ಲಿದೆ ಸರ್. ಸೊ ಜಾಗತಿಕ ಮಟ್ಟದಲ್ಲಿ ನಾವು ಬರಬೇಕು ಅಂತ ಹೇಳಿ, ಮತ್ತೆ ಜಾಗತಿಕ ಮಟ್ಟದಲ್ಲಿ ಏನೇನು ಪ್ಲಾಟ್ಫಾರ್ಮ್ಸ್ ಇದಾವೆ ಅವಕ್ಕೆಲ್ಲ ಎಂಟ್ರಿ ಆಗಕ್ಕೆ ನಾವು ಈಗ ಆಲ್ರೆಡಿ ಅಪೇರ್ ಮಾಡ್ತಾ ಇದೀವಿ. ನಮ್ಮ ಏಮ್ ಏನಾಗಿದೆ, ಹದಿನೈದು ಪರ್ಸೆಂಟ್ ಮುಂದಿನ ವರ್ಷಕ್ಕೆ ಹೋಗ್ಬೇಕು. ನೂರ ಐವತ್ತು ಕೋಟಿ ಬಿಸ್ನೆಸ್ ನ ಇನ್ನ ಕಳೆದ ನೆಕ್ಸ್ಟ್ ತ್ರೀ ಇಯರ್ಸ್ ಅಲ್ಲಿ ಅಚೀವ್ ಮಾಡಬೇಕು ಅಂತ ಹೇಳ್ತಾ ಇದೀವಿ. ಈಗಾಗಲೇ ನಾವು ಅಮೆರಿಕದಲ್ಲಿ ಅಲ್ಲಿ ಅಡ್ಡಾಡ್ಕೊಂಡ್ಬಂದು ಅಲ್ಲಿ ಅಲ್ಲಿ ಯಾವ ರೀತಿ ನಾವು ಏಜೆನ್ಸಿ ಕೊಡಬೇಕು, ಅಲ್ಲಿ ಏನ್ ಡಿಮ್ಯಾಂಡ್ ಇದೆ, ಅಲ್ಲಿಗೆ ನಮ್ಮ ಪ್ರಾಡಕ್ಟ್ ನ ಯಾವ ರೀತಿ ಚೇಂಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಸ್ಟಡಿ ಮಾಡ್ತಾ ಇದೀವಿ. ಅದು ಕೂಡ ಒಂದು ಹಂತಕ್ಕೆ ಬಂದಿದೆ. ಹಾಗೆ ಆಫ್ರಿಕಾ ಆಫ್ರಿಕನ್ ಕಂಟ್ರೀಸ್ ಅಲ್ಲಿ, ಯುರೋಪ್ ಅಲ್ಲಿ, ಆಸ್ಟ್ರೇಲಿಯಾದಲ್ಲಿ ಯಾವ ರೀತಿ ನಮ್ಮ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ ನಾವು ಈಗ ಆಲ್ರೆಡಿ ಒಂದು ಈ ಫೈನಲ್ ಹಂತಕ್ಕೆ ಬಂದಿದ್ವಿ. ಮೋಸ್ಟ್ ಪ್ರಾಬ್ಲಿ ಕಲಾಲೋಕ ಪ್ರಾಡಕ್ಟ್ಸ್ ಮುಂದಿನ ತಿಂಗಳು ಅಂದ್ರೆ ಸೆಪ್ಟೆಂಬರ್ ಅಥವಾ first week of the October ನಾವು ಎಕ್ಸ್ಪೋರ್ಟ್ ಕ್ವಾಲಿಟಿ ಈ ಮಟೀರಿಯಲ್ಸ್ ನ ಫೇಸ್ ಜೆಲ್ ಆಗಿರ್ಬೋದು, ಈ ಪರ್ಫ್ಯೂಮ್ ಆಗಿರ್ಬೋದು, ಬಾಡಿ ವಾಶ್ ಆಗಿರ್ಬೋದು, ಅಗರಬತ್ತಿಯಲ್ಲಿ ಈ ರೀತಿ ಡಿಫ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ ಅಲ್ಲಿ ಡೈವರ್ಸಿಫೈಡ್ ಪ್ರಾಡಕ್ಟ್ಸ್ ನಾವು ಇಂಟ್ರೊಡ್ಯೂಸ್ ಮಾಡಿ ಅವೆಲ್ಲದಕ್ಕೂ ನಾವೆಲ್ಲ ಕೇಟರ್.
ಸರ್, ಈಗ ಕೇವಲ Mysore Sandal Soap ಅಷ್ಟೇ ಅಲ್ಲ, ನಮ್ಮಲ್ಲಿ ತುಂಬಾ ಬ್ರ್ಯಾಂಡ್ಗಳಿದಾವೆ, ದೇಸಿ ಬ್ರ್ಯಾಂಡ್ಗಳಂತ ಕರೆಸ್ಕೊಂಡಿರೋದಿದೆ. ಆದ್ರೆ ಯಾವುದೇ ದೇಸಿ ಬ್ರ್ಯಾಂಡ್ಗಳು ಕೂಡ ಇವತ್ತು ವಿದೇಶದ ಮಟ್ಟದಲ್ಲಿ ಒಂದು ಪ್ರಖ್ಯಾತಿಯನ್ನ ಪಡೆದುಕೊಳ್ತಾ ಇಲ್ಲ, ಅದಕ್ಕೆ ಆದಂತಹ ಒಂದು ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲ. ಏನ್ ಮಾಡ್ಬೇಕಾಗತ್ತೆ ನಿಮ್ಮ ಪ್ರಕಾರ?
ಸರ್, ಈಗ ನಾವು ಬಂದಾಗೂ ಕೂಡ ನಮ್ಮ ಎರಡ್ ಸಾವಿರ ಕೋಟಿ ವಹಿವಾಟಿನಲ್ಲಿ ಕೇವಲ ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದ್ರೆ ಇಪ್ಪತ್ತೈದು ಕೋಟಿ ಮಾತ್ರ ನಾವು ಎಕ್ಸ್ಪೋರ್ಟ್ ನಲ್ಲಿ ಇದ್ದೀವಿ ಸರ್. ಕೇವಲ ಇಪ್ಪತ್ತೈದು ಕಂಟ್ರೀಸ್ ಅಲ್ಲಿ ಇದ್ದೀವಿ. ನೀವು ನೀವು ತುಂಬಾ ಕರೆಕ್ಟ್ ಆಗಿ ಹೇಳಿದ್ರಿ, ಜಾಗತಿಕ ಮಟ್ಟದಲ್ಲಿ ನಮ್ಮ ಅಪಿಯರೆನ್ಸ್ ಬಹಳ ಮುಖ್ಯ ಆಗುತ್ತೆ.
ಜಾಗತಿಕ ಮಟ್ಟದಲ್ಲಿ ಹೋಗಬೇಕು ಅನ್ನೋದು ನಮ್ಮ ಶ್ರೀಯುತ ಎಂ ಬಿ ಪಾಟೀಲ್ ಸಾಹೇಬರ ಕನಸಾಗಿತ್ತು. So product quality, product appearance, product finishing ಮತ್ತು ಬ್ರ್ಯಾಂಡಿಂಗ್ ಇವೆಲ್ಲವೂ ಆಗಬೇಕಾಗಿತ್ತು. ಅದು ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಆಗಿದ್ದಿಲ್ಲ ಸರ್. ಅದಕ್ಕೆ ಸಾಹೇಬರು ಏನಂತ ಹೇಳಿದ್ರು, ಆ ಆ ರೀತಿಯ ಒಂದು ಬ್ರ್ಯಾಂಡಿಂಗ್ ಮಾಡಿಸಿ, ಆ ರೀತಿಯ ಕ್ವಾಲಿಟಿನ ಮಾಡಿ, ಮತ್ತು ಆ ಪ್ಲಾಟ್ಫಾರ್ಮ್ಗಳಲ್ಲಿ ನೀವು ಎಂಟ್ರಿ ಆಗಬೇಕು. ನೋಡಿ, ಎರಡು ವರ್ಷಗಳ ಹಿಂದ್ಗಡೆ ನಾವು ಮಾಡರ್ನ್ ಟ್ರೇಡ್ ಮತ್ತೆ ಇ ಕಾಮರ್ಸ್ ಅಲ್ಲಿ ಇರಲಿಲ್ಲ. ಕಳೆದ ಹಿಂದಿನ ವರ್ಷದಲ್ಲಿ ನಾವು ಮುನ್ನೂರ ಐವತ್ತು ಕೋಟಿಯಷ್ಟು ಇ ಕಾಮರ್ಸ್ ಮತ್ತು ಮಾಡರ್ನ್ ಟ್ರೇಡ್ ಅಲ್ಲಿ ಬಿಸ್ನೆಸ್ ಮಾಡಿದೀವಿ. ಈ ವರ್ಷ ಭಗವಂತನ ದಯೆ ಇದ್ರೆ ಐದ್ನೂರು ಕೋಟಿಗೂ ಹೆಚ್ಚಿಗೆ ದಾಟ್ತೀವಿ. ಎರಡ್ ಸಾವಿರದ ಈ ಮೂವತ್ತರಷ್ಟಿಗೆ K S D L company ಐದು ಸಾವಿರ ಕೋಟಿ ವ್ಯಾಪಾರ ಮಾಡಿ ನಮ್ಮದೇ ಆದಂತಹ ಒಂದು ಛಾಪನ್ನಾಗಿ ಮೂಡಿಸುವ ಎಲ್ಲ ಒಂದು ಎಲ್ಲ ಗುರಿ ಮತ್ತೆ ನನಗೆ ಆ ನಂಬಿಕೆ ನಮ್ಮಲ್ಲಿದೆ ಸರ್. ಸೊ ಜಾಗತಿಕ ಮಟ್ಟದಲ್ಲಿ ನಾವು ಬರಬೇಕು ಅಂತ ಹೇಳಿ, ಮತ್ತೆ ಜಾಗತಿಕ ಮಟ್ಟದಲ್ಲಿ ಏನೇನು ಪ್ಲಾಟ್ಫಾರ್ಮ್ಸ್ ಇದಾವೆ ಅವಕ್ಕೆಲ್ಲ ಎಂಟ್ರಿ ಆಗಕ್ಕೆ ನಾವು ಈಗ ಆಲ್ರೆಡಿ ಅಪೇರ್ ಮಾಡ್ತಾ ಇದೀವಿ. ನಮ್ಮ ಏಮ್ ಏನಾಗಿದೆ, ಹದಿನೈದು ಪರ್ಸೆಂಟ್ ಮುಂದಿನ ವರ್ಷಕ್ಕೆ ಹೋಗ್ಬೇಕು. ನೂರ ಐವತ್ತು ಕೋಟಿ ಬಿಸ್ನೆಸ್ ನ ಇನ್ನ ಕಳೆದ ನೆಕ್ಸ್ಟ್ ತ್ರೀ ಇಯರ್ಸ್ ಅಲ್ಲಿ ಅಚೀವ್ ಮಾಡಬೇಕು ಅಂತ ಹೇಳ್ತಾ ಇದೀವಿ. ಈಗಾಗಲೇ ನಾವು ಅಮೆರಿಕದಲ್ಲಿ ಅಲ್ಲಿ ಅಡ್ಡಾಡ್ಕೊಂಡ್ಬಂದು ಅಲ್ಲಿ ಅಲ್ಲಿ ಯಾವ ರೀತಿ ನಾವು ಏಜೆನ್ಸಿ ಕೊಡಬೇಕು, ಅಲ್ಲಿ ಏನ್ ಡಿಮ್ಯಾಂಡ್ ಇದೆ, ಅಲ್ಲಿಗೆ ನಮ್ಮ ಪ್ರಾಡಕ್ಟ್ ನ ಯಾವ ರೀತಿ ಚೇಂಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಸ್ಟಡಿ ಮಾಡ್ತಾ ಇದೀವಿ. ಅದು ಕೂಡ ಒಂದು ಹಂತಕ್ಕೆ ಬಂದಿದೆ. ಹಾಗೆ ಆಫ್ರಿಕಾ ಆಫ್ರಿಕನ್ ಕಂಟ್ರೀಸ್ ಅಲ್ಲಿ, ಯುರೋಪ್ ಅಲ್ಲಿ, ಆಸ್ಟ್ರೇಲಿಯಾದಲ್ಲಿ ಯಾವ ರೀತಿ ನಮ್ಮ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ ನಾವು ಈಗ ಆಲ್ರೆಡಿ ಒಂದು ಈ ಫೈನಲ್ ಹಂತಕ್ಕೆ ಬಂದಿದ್ವಿ. ಮೋಸ್ಟ್ ಪ್ರಾಬ್ಲಿ ಕಲಾಲೋಕ ಪ್ರಾಡಕ್ಟ್ಸ್ ಮುಂದಿನ ತಿಂಗಳು ಅಂದ್ರೆ ಸೆಪ್ಟೆಂಬರ್ ಅಥವಾ first week of the October ನಾವು ಎಕ್ಸ್ಪೋರ್ಟ್ ಕ್ವಾಲಿಟಿ ಈ ಮಟೀರಿಯಲ್ಸ್ ನ ಫೇಸ್ ಜೆಲ್ ಆಗಿರ್ಬೋದು, ಈ ಪರ್ಫ್ಯೂಮ್ ಆಗಿರ್ಬೋದು, ಬಾಡಿ ವಾಶ್ ಆಗಿರ್ಬೋದು, ಅಗರಬತ್ತಿಯಲ್ಲಿ ಈ ರೀತಿ ಡಿಫ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ ಅಲ್ಲಿ ಡೈವರ್ಸಿಫೈಡ್ ಪ್ರಾಡಕ್ಟ್ಸ್ ನಾವು ಇಂಟ್ರೊಡ್ಯೂಸ್ ಮಾಡಿ ಅವೆಲ್ಲದಕ್ಕೂ ನಾವು.
ಸರ್, ಈಗ ಕೇವಲ Mysore Sandal Soap ಅಷ್ಟೇ ಅಲ್ಲ, ನಮ್ಮಲ್ಲಿ ತುಂಬಾ ಬ್ರ್ಯಾಂಡ್ಗಳಿದಾವೆ, ದೇಸಿ ಬ್ರ್ಯಾಂಡ್ಗಳಂತ ಕರೆಸ್ಕೊಂಡಿರೋದಿದೆ. ಆದ್ರೆ ಯಾವುದೇ ದೇಸಿ ಬ್ರ್ಯಾಂಡ್ಗಳು ಕೂಡ ಇವತ್ತು ವಿದೇಶದ ಮಟ್ಟದಲ್ಲಿ ಒಂದು ಪ್ರಖ್ಯಾತಿಯನ್ನ ಪಡೆದುಕೊಳ್ತಾ ಇಲ್ಲ, ಅದಕ್ಕೆ ಆದಂತಹ ಒಂದು ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲ. ಏನ್ ಮಾಡ್ಬೇಕಾಗತ್ತೆ ನಿಮ್ಮ ಪ್ರಕಾರ?
ಸರ್, ಈಗ ನಾವು ಬಂದಾಗೂ ಕೂಡ ನಮ್ಮ ಎರಡ್ ಸಾವಿರ ಕೋಟಿ ವಹಿವಾಟಿನಲ್ಲಿ ಕೇವಲ ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದ್ರೆ ಇಪ್ಪತ್ತೈದು ಕೋಟಿ ಮಾತ್ರ ನಾವು ಎಕ್ಸ್ಪೋರ್ಟ್ ನಲ್ಲಿ ಇದ್ದೀವಿ ಸರ್. ಕೇವಲ ಇಪ್ಪತ್ತೈದು ಕಂಟ್ರೀಸ್ ಅಲ್ಲಿ ಇದ್ದೀವಿ. ನೀವು ನೀವು ತುಂಬಾ ಕರೆಕ್ಟ್ ಆಗಿ ಹೇಳಿದ್ರಿ, ಜಾಗತಿಕ ಮಟ್ಟದಲ್ಲಿ ನಮ್ಮ ಅಪಿಯರೆನ್ಸ್ ಬಹಳ ಮುಖ್ಯ ಆಗುತ್ತೆ. ಜಾಗತಿಕ ಮಟ್ಟದಲ್ಲಿ ಹೋಗಬೇಕು ಅನ್ನೋದು ನಮ್ಮ ಶ್ರೀಯುತ ಎಂ ಬಿ ಪಾಟೀಲ್ ಸಾಹೇಬರ ಕನಸಾಗಿತ್ತು. So product quality, product appearance, product finishing ಮತ್ತು ಬ್ರ್ಯಾಂಡಿಂಗ್ ಇವೆಲ್ಲವೂ ಆಗಬೇಕಾಗಿತ್ತು. ಅದು ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಆಗಿದ್ದಿಲ್ಲ ಸರ್. ಅದಕ್ಕೆ ಸಾಹೇಬರು ಏನಂತ ಹೇಳಿದ್ರು, ಆ ಆ ರೀತಿಯ ಒಂದು ಬ್ರ್ಯಾಂಡಿಂಗ್ ಮಾಡಿಸಿ, ಆ ರೀತಿಯ ಕ್ವಾಲಿಟಿನ ಮಾಡಿ, ಮತ್ತು ಆ ಪ್ಲಾಟ್ಫಾರ್ಮ್ಗಳಲ್ಲಿ ನೀವು ಎಂಟ್ರಿ ಆಗಬೇಕು. ನೋಡಿ, ಎರಡು ವರ್ಷಗಳ ಹಿಂದ್ಗಡೆ ನಾವು ಮಾಡರ್ನ್ ಟ್ರೇಡ್ ಮತ್ತೆ ಇ ಕಾಮರ್ಸ್ ಅಲ್ಲಿ ಇರಲಿಲ್ಲ. ಕಳೆದ ಹಿಂದಿನ ವರ್ಷದಲ್ಲಿ ನಾವು ಮುನ್ನೂರ ಐವತ್ತು ಕೋಟಿಯಷ್ಟು ಇ ಕಾಮರ್ಸ್ ಮತ್ತು ಮಾಡರ್ನ್ ಟ್ರೇಡ್ ಅಲ್ಲಿ ಬಿಸ್ನೆಸ್ ಮಾಡಿದೀವಿ. ಈ ವರ್ಷ ಭಗವಂತನ ದಯೆ ಇದ್ರೆ ಐದ್ನೂರು ಕೋಟಿಗೂ ಹೆಚ್ಚಿಗೆ ದಾಟ್ತೀವಿ. ಎರಡ್ ಸಾವಿರದ ಈ ಮೂವತ್ತರಷ್ಟಿಗೆ K S D L company ಐದು ಸಾವಿರ ಕೋಟಿ ವ್ಯಾಪಾರ ಮಾಡಿ ನಮ್ಮದೇ ಆದಂತಹ ಒಂದು ಛಾಪನ್ನಾಗಿ ಮೂಡಿಸುವ ಎಲ್ಲ ಒಂದು ಎಲ್ಲ ಗುರಿ ಮತ್ತೆ ನನಗೆ ಆ ನಂಬಿಕೆ ನಮ್ಮಲ್ಲಿದೆ ಸರ್. ಸೊ ಜಾಗತಿಕ ಮಟ್ಟದಲ್ಲಿ ನಾವು ಬರಬೇಕು ಅಂತ ಹೇಳಿ, ಮತ್ತೆ ಜಾಗತಿಕ ಮಟ್ಟದಲ್ಲಿ ಏನೇನು ಪ್ಲಾಟ್ಫಾರ್ಮ್ಸ್ ಇದಾವೆ ಅವಕ್ಕೆಲ್ಲ ಎಂಟ್ರಿ ಆಗಕ್ಕೆ ನಾವು ಈಗ ಆಲ್ರೆಡಿ ಅಪೇರ್ ಮಾಡ್ತಾ ಇದೀವಿ. ನಮ್ಮ ಏಮ್ ಏನಾಗಿದೆ, ಹದಿನೈದು ಪರ್ಸೆಂಟ್ ಮುಂದಿನ ವರ್ಷಕ್ಕೆ ಹೋಗ್ಬೇಕು. ನೂರ ಐವತ್ತು ಕೋಟಿ ಬಿಸ್ನೆಸ್ ನ ಇನ್ನ ಕಳೆದ ನೆಕ್ಸ್ಟ್ ತ್ರೀ ಇಯರ್ಸ್ ಅಲ್ಲಿ ಅಚೀವ್ ಮಾಡಬೇಕು ಅಂತ ಹೇಳ್ತಾ ಇದೀವಿ. ಈಗಾಗಲೇ ನಾವು ಅಮೆರಿಕದಲ್ಲಿ ಅಲ್ಲಿ ಅಡ್ಡಾಡ್ಕೊಂಡ್ಬಂದು ಅಲ್ಲಿ ಅಲ್ಲಿ ಯಾವ ರೀತಿ ನಾವು ಏಜೆನ್ಸಿ ಕೊಡಬೇಕು, ಅಲ್ಲಿ ಏನ್ ಡಿಮ್ಯಾಂಡ್ ಇದೆ, ಅಲ್ಲಿಗೆ ನಮ್ಮ ಪ್ರಾಡಕ್ಟ್ ನ ಯಾವ ರೀತಿ ಚೇಂಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಸ್ಟಡಿ ಮಾಡ್ತಾ ಇದೀವಿ. ಅದು ಕೂಡ ಒಂದು ಹಂತಕ್ಕೆ ಬಂದಿದೆ. ಹಾಗೆ ಆಫ್ರಿಕಾ ಆಫ್ರಿಕನ್ ಕಂಟ್ರೀಸ್ ಅಲ್ಲಿ, ಯುರೋಪ್ ಅಲ್ಲಿ, ಆಸ್ಟ್ರೇಲಿಯಾದಲ್ಲಿ ಯಾವ ರೀತಿ ನಮ್ಮ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ ನಾವು ಈಗ ಆಲ್ರೆಡಿ ಒಂದು ಈ ಫೈನಲ್ ಹಂತಕ್ಕೆ ಬಂದಿದ್ವಿ. ಮೋಸ್ಟ್ ಪ್ರಾಬ್ಲಿ ಕಲಾಲೋಕ ಪ್ರಾಡಕ್ಟ್ಸ್ ಮುಂದಿನ ತಿಂಗಳು ಅಂದ್ರೆ ಸೆಪ್ಟೆಂಬರ್ ಅಥವಾ first week of the October ನಾವು ಎಕ್ಸ್ಪೋರ್ಟ್ ಕ್ವಾಲಿಟಿ ಈ ಮಟೀರಿಯಲ್ಸ್ ನ ಫೇಸ್ ಜೆಲ್ ಆಗಿರ್ಬೋದು, ಈ ಪರ್ಫ್ಯೂಮ್ ಆಗಿರ್ಬೋದು, ಬಾಡಿ ವಾಶ್ ಆಗಿರ್ಬೋದು, ಅಗರಬತ್ತಿಯಲ್ಲಿ ಈ ರೀತಿ ಡಿಫ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ ಅಲ್ಲಿ ಡೈವರ್ಸಿಫೈಡ್ ಪ್ರಾಡಕ್ಟ್ಸ್ ನಾವು ಇಂಟ್ರೊಡ್ಯೂಸ್ ಮಾಡಿ ಅವೆಲ್ಲದಕ್ಕೂ ನಾವೆಲ್ಲ ಕೇಟರ್.
ಸರ್, ಈಗ ಕೇವಲ Mysore Sandal Soap ಅಷ್ಟೇ ಅಲ್ಲ, ನಮ್ಮಲ್ಲಿ ತುಂಬಾ ಬ್ರ್ಯಾಂಡ್ಗಳಿದಾವೆ, ದೇಸಿ ಬ್ರ್ಯಾಂಡ್ಗಳಂತ ಕರೆಸ್ಕೊಂಡಿರೋದಿದೆ. ಆದ್ರೆ ಯಾವುದೇ ದೇಸಿ ಬ್ರ್ಯಾಂಡ್ಗಳು ಕೂಡ ಇವತ್ತು ವಿದೇಶದ ಮಟ್ಟದಲ್ಲಿ ಒಂದು ಪ್ರಖ್ಯಾತಿಯನ್ನ ಪಡೆದುಕೊಳ್ತಾ ಇಲ್ಲ, ಅದಕ್ಕೆ ಆದಂತಹ ಒಂದು ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲ. ಏನ್ ಮಾಡ್ಬೇಕಾಗತ್ತೆ ನಿಮ್ಮ ಪ್ರಕಾರ?
ಸರ್, ಈಗ ನಾವು ಬಂದಾಗೂ ಕೂಡ ನಮ್ಮ ಎರಡ್ ಸಾವಿರ ಕೋಟಿ ವಹಿವಾಟಿನಲ್ಲಿ ಕೇವಲ ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದ್ರೆ ಇಪ್ಪತ್ತೈದು ಕೋಟಿ ಮಾತ್ರ ನಾವು ಎಕ್ಸ್ಪೋರ್ಟ್ ನಲ್ಲಿ ಇದ್ದೀವಿ ಸರ್. ಕೇವಲ ಇಪ್ಪತ್ತೈದು ಕಂಟ್ರೀಸ್ ಅಲ್ಲಿ ಇದೀವಿ. ನೀವು ನೀವು ತುಂಬಾ ಕರೆಕ್ಟ್ ಆಗಿ ಹೇಳಿದ್ರಿ, ಜಾಗತಿಕ ಮಟ್ಟದಲ್ಲಿ ನಮ್ಮ ಅಪಿಯರೆನ್ಸ್ ಬಹಳ ಮುಖ್ಯ ಆಗುತ್ತೆ. ಜಾಗತಿಕ ಮಟ್ಟದಲ್ಲಿ ಹೋಗ್ಬೇಕು ಅನ್ನೋದು ನಮ್ಮ ಶ್ರೀಯುತ ಎಂ ಬಿ ಪಾಟೀಲ್ ಸಾಹೇಬ್ರ ಕನಸಾಗಿತ್ತು. So product quality, product appearance, product finishing ಮತ್ತು ಬ್ರ್ಯಾಂಡಿಂಗ್ ಇವೆಲ್ಲವೂ ಆಗ್ಬೇಕಾಗಿತ್ತು. ಅದು ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಆಗಿದ್ದಿಲ್ಲ ಸರ್. ಅದಕ್ಕೆ ಸಾಹೇಬರು ಏನಂತ ಹೇಳಿದ್ರು, ಆ ಆ ರೀತಿಯ ಒಂದು ಬ್ರ್ಯಾಂಡಿಂಗ್ ಮಾಡಿಸಿ, ಆ ರೀತಿಯ ಕ್ವಾಲಿಟಿನ ಮಾಡಿ, ಮತ್ತೆ ಆ ಪ್ಲಾಟ್ಫಾರ್ಮ್ಗಳಲ್ಲಿ ನೀವು ಎಂಟ್ರಿ ಆಗಬೇಕು. ನೋಡಿ, ಎರಡು ವರ್ಷಗಳ ಹಿಂದ್ಗಡೆ ನಾವು ಮಾಡರ್ನ್ ಟ್ರೇಡ್ ಮತ್ತೆ ಇ ಕಾಮರ್ಸ್ ಅಲ್ಲಿ ಇರಲಿಲ್ಲ. ಕಳೆದ ಹಿಂದಿನ ವರ್ಷದಲ್ಲಿ ನಾವು ಮುನ್ನೂರ ಐವತ್ತು ಕೋಟಿಯಷ್ಟು ಇ ಕಾಮರ್ಸ್ ಮತ್ತು ಮಾಡರ್ನ್ ಟ್ರೇಡ್ ಅಲ್ಲಿ ಬಿಸ್ನೆಸ್ ಮಾಡಿದೀವಿ. ಈ ವರ್ಷ ಭಗವಂತನ ದಯೆ ಇದ್ರೆ ಐದ್ನೂರು ಕೋಟಿಗೂ ಹೆಚ್ಚಿಗೆ ದಾಟ್ತೀವಿ. ಎರಡ್ ಸಾವಿರದ ಈ ಮೂವತ್ತರಷ್ಟಿಗೆ K S D L company ಐದು ಸಾವಿರ ಕೋಟಿ ವ್ಯಾಪಾರ ಮಾಡಿ ನಮ್ಮದೇ ಆದಂತಹ ಒಂದು ಛಾಪನ್ನಾಗಿ ಮೂಡಿಸುವ ಎಲ್ಲ ಒಂದು ಎಲ್ಲ ಗುರಿ ಮತ್ತೆ ನನಗೆ ಆ ನಂಬಿಕೆ ನಮ್ಮಲ್ಲಿದೆ ಸರ್. ಸೊ ಜಾಗತಿಕ ಮಟ್ಟದಲ್ಲಿ ನಾವು ಬರಬೇಕು ಅಂತ ಹೇಳಿ, ಮತ್ತೆ ಜಾಗತಿಕ ಮಟ್ಟದಲ್ಲಿ ಏನೇನು ಪ್ಲಾಟ್ಫಾರ್ಮ್ಸ್ ಇದಾವೆ ಅವಕ್ಕೆಲ್ಲ ಎಂಟ್ರಿ ಆಗಕ್ಕೆ ನಾವು ಈಗ ಆಲ್ರೆಡಿ ಅಪೇರ್ ಮಾಡ್ತಾ ಇದೀವಿ. ನಮ್ಮ ಏಮ್ ಏನಾಗಿದೆ, ಹದಿನೈದು ಪರ್ಸೆಂಟ್ ಮುಂದಿನ ವರ್ಷಕ್ಕೆ ಹೋಗ್ಬೇಕು.
ನೂರ ಐವತ್ತು ಕೋಟಿ ಬಿಸ್ನೆಸ್ ನ ಇನ್ನ ಕಳೆದ ನೆಕ್ಸ್ಟ್ ತ್ರೀ ಇಯರ್ಸ್ ಅಲ್ಲಿ ಅಚೀವ್ ಮಾಡಬೇಕು ಅಂತ ಹೇಳ್ತಾ ಇದೀವಿ. ಈಗಾಗಲೇ ನಾವು ಅಮೆರಿಕದಲ್ಲಿ ಅಲ್ಲಿ ಅಡ್ಡಾಡ್ಕೊಂಡ್ಬಂದು ಅಲ್ಲಿ ಅಲ್ಲಿ ಯಾವ ರೀತಿ ನಾವು ಏಜೆನ್ಸಿ ಕೊಡಬೇಕು, ಅಲ್ಲಿ ಏನ್ ಡಿಮ್ಯಾಂಡ್ ಇದೆ, ಅಲ್ಲಿಗೆ ನಮ್ಮ ಪ್ರಾಡಕ್ಟ್ ನ ಯಾವ ರೀತಿ ಚೇಂಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಸ್ಟಡಿ ಮಾಡ್ತಾ ಇದೀವಿ. ಅದು ಕೂಡ ಒಂದು ಹಂತಕ್ಕೆ ಬಂದಿದೆ. ಹಾಗೆ ಆಫ್ರಿಕಾ ಆಫ್ರಿಕನ್ ಕಂಟ್ರೀಸ್ ಅಲ್ಲಿ, ಯುರೋಪ್ ಅಲ್ಲಿ, ಆಸ್ಟ್ರೇಲಿಯಾದಲ್ಲಿ ಯಾವ ರೀತಿ ನಮ್ಮ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ ನಾವು ಈಗ ಆಲ್ರೆಡಿ ಒಂದು ಈ ಫೈನಲ್ ಹಂತಕ್ಕೆ ಬಂದಿದ್ವಿ. ಮೋಸ್ಟ್ ಪ್ರಾಬ್ಲಿ ಕಲಾಲೋಕ ಪ್ರಾಡಕ್ಟ್ಸ್ ಮುಂದಿನ ತಿಂಗಳು ಅಂದ್ರೆ ಸೆಪ್ಟೆಂಬರ್ ಅಥವಾ first week of the October ನಾವು ಎಕ್ಸ್ಪೋರ್ಟ್ ಕ್ವಾಲಿಟಿ ಈ ಮಟೀರಿಯಲ್ಸ್ ನ ಫೇಸ್ ಜೆಲ್ ಆಗಿರ್ಬೋದು, ಈ ಪರ್ಫ್ಯೂಮ್ ಆಗಿರ್ಬೋದು, ಬಾಡಿ ವಾಶ್ ಆಗಿರ್ಬೋದು, ಅಗರಬತ್ತಿಯಲ್ಲಿ ಈ ರೀತಿ ಡಿಫ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ ಅಲ್ಲಿ ಡೈವರ್ಸಿಫೈಡ್ ಪ್ರಾಡಕ್ಟ್ಸ್ ನಾವು ಇಂಟ್ರೊಡ್ಯೂಸ್ ಮಾಡಿ ಅವೆಲ್ಲದಕ್ಕೂ ನಾವೆಲ್ಲ ಕೇಟರ್.